ನೂತನ ಶ್ರೀ ರಂಗನಾಥ ಸ್ವಾಮಿಯ ಲೋಕಾರ್ಪಣೆ ಪ್ರತಿಷ್ಠಾಪನೆ. ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಶಿವನಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ರಂಗನಾಥ ಸ್ವಾಮಿಯ ನೂತನ ದೇವಾಲಯ ಲೋಕಾರ್ಪಣೆ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಪ್ರಧಾನ ಅರ್ಚಕರಾದ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ 2 ದಿನಗಳ ಕಾಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲನೇ ದಿನ ನವಗ್ರಹ ಪೂಜೆ, ಕಳಸ ಸ್ಥಾಪನೆ, ಗಂಗೆ ಪೂಜೆ, ಶ್ರೀ ಮಾರಮ್ಮ ದೇವಿಯನ್ನ ಕರೆತಂದು ಭಾನುವಾರ ಬೆಳಗ್ಗೆ ದೃಷ್ಟಿ ಪೂಜೆ ಹಾಗೂ ಗೋಪುರ ಕಳಸ ಸ್ಥಾಪನೆ, ಮಹಾಮಂಗಳಾರತಿ, ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಯಿತು. ಸಾವಿರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ವತಿಯಿಂದ ದಾನಿಗಳಿಗೆ ಮತ್ತು ವಿವಿಧ ರಾಜಕೀಯ ಗಣ್ಯರಿಗೆ ಸನ್ಮಾನಿಸಿದ್ರು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರೇಗೌಡ, ವಿಎಸ್ಎಸ್ಎನ್ ಅಧ್ಯಕ್ಷರಾದ ಮಾಗಡಿ ಜುಟ್ಟನಹಳ್ಳಿ ಚಂದ್ರಗೌಡ್ರು, ಜುಟ್ಟನಹಳ್ಳಿ ಗೋವಿಂದರಾಜು, ಜುಟ್ಟನಹಳ್ಳಿ ಮೂರ್ತಿ, ಶ್ರೀನಿವಾಸ್ ಸೀನಪ್ಪ, ಕೃಷ್ಣಮೂರ್ತಿ, ಬಾಬು, ರುದ್ರೇಶ್, ಗಂಗೇಗೌಡ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಭಕ್ತಾದಿಗಳಿಂದ ಭಕ್ತಾದಿಗೋಸ್ಕರ ಈ ದೇವಾಲಯ ನಿರ್ಮಾಣ ಆಗಿದೆ. ಸುಮಾರು ಹತ್ತಾರು ವರ್ಷಗಳಿಂದ ಇಲ್ಲಿಗೆ ಜನಸಾಗರ ರೂಪದಿಂದ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ದೇವರ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಂದೆನೂ ಇದೇ ಥರ ನಡ್ಕೊಂಡು ಹೋಗ್ತಾ ಇದೆ. ಇವತ್ತಿನ ದಿನ ಉದ್ಘಾಟನೆ ಆಗಿರ್ತಕ್ಕಂಥ ಭಕ್ತಾದಿಗಳು ಸುಮಾರು ಜನಸಾಗರದಿಂದ ಬಂದು ಅವರ ಆಶೀರ್ವಾದ ಪಡೆದು ಅನ್ನ ಸಂತರ್ಪಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ತುಂಬ ದಿನಗಳಿಂದ ಈ ಕೆಲಸ ಕಾರ್ಯಕ್ರಮಗಳು ನಡೀತಾನೆ ಇದೆ.
ಸರ್, ಮೊದಲು ದೇವರು ನೆಲೆಯಾಗಿತ್ತಾ? ಯಾವ ರೀತಿ, ಎಷ್ಟು ವರ್ಷ?
ನೆಲೆ ಆಗಿದ್ದು ಅಂದರೆ ಒಂದು ವಿಚಿತ್ರ ಘಟನೆ ನಡೆದಿದ್ದು. ಸಾಮಾನ್ಯ ಜನಸಾಗರಕ್ಕೆ ಬೇಕಾದಂಥ ಉತ್ಸವ ಮೂರ್ತಿ ಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರುಂದರದು ಅವರೆಲ್ಲ ಸೇರಿ ಭಕ್ತಾದಿಗಳಲ್ಲಿ ಸುಮಾರು ವಿಶೇಷವಾಗಿ ಇರ್ತಕ್ಕಂಥ ಸುಮಾರು ರುದ್ರೇಶು, ಗೌಡ್ರು, ಬಾಬು, ಹಳೆ ಭಕ್ತಾದಿಗಳು ಏನಿದ್ರು ಅವ್ರನ್ನೆಲ್ಲ ಮಾತುಕತೆ ಮಾಡಿ ಒಂದು ಯಾರಿಗಾನ ಒಂದು ಒಳ್ಳೇದಾಗಲಿ ಅಂತ ಹೇಳಿ ಬಂಬಡಿಗೆರೆ ಅಂತ ಇತ್ತು ಅಂತ ಗ್ರಾಮಕ್ಕೆ ಒಂದು ಉತ್ಸವ ಮೂರ್ತಿ ಕೊಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಆ ಉತ್ಸವ ಮೂರ್ತಿ ಮಾಡಿದಾಗ ಅದು ಹೋಗಲಿಲ್ಲ. ಆ ಉತ್ಸವ ಮೂರ್ತಿ ಇಲ್ಲಿ ಬಂದು ನೆಲೆಯಾಯಿತು. ಆ ದೆಸೆಯಿಂದ ಇಲ್ಲಿ ಈ ಗ್ರಾಮದಲ್ಲಿ ದೇವಾಲಯ ನಿರ್ಮಾಣ ಆಗಕ್ಕೆ ಒಂದು ಕಾರಣ. ಸುಮಾರು 10-15 ವರ್ಷ ಹಿಂದಿನ ಮಾತಿದು. ತುಂಬ ಒಂದು ಪವಾಡ ಸೃಷ್ಟಿ ಮಾಡ್ತಕ್ಕಂಥ ರಂಗನಾಥ ಸ್ವಾಮಿ ಇವತ್ತಿನ ದಿನದಲ್ಲಿ ಈ ಜಾಗದಲ್ಲಿ ನೆಲೆ ನಿಂತು ಭಕ್ತರಿಗೆ ಅಭಯಹಸ್ತವನ್ನು ನೀಡ್ತಾ ಇದ್ದಾರೆ.
ಸರ್, ದೇವರ ಮಹಿಮೆ ಹೇಳೋದಾದ್ರೆ?
ದೇವರ ಮಹಿಮೆ ನಮ್ಮನ್ನು ಕೇಳೋದಕ್ಕಿಂತ ಭಕ್ತಾದಿಗಳನ್ನ ಕೇಳಿದ್ರೆ ಆ ಉತ್ತರ ಅವ್ರ ಕಡೆಯಿಂದ ಕೇಳಿದ್ರೆ ನಮ್ಗೆ ಸಂತೋಷ ಆಯ್ತದೆ.
ಪೂಜೆ ಯಾವ್ಯಾವ ವಾರ ಇರುತ್ತೆ?
ಶನಿವಾರ, ಅಮಾವಾಸ್ಯೆ, ಪೌರ್ಣಮಿ. ಆಮೇಲೆ ಈ ಊರಿನ ಮುಖ್ಯಸ್ಥರು ಹಾಗೂ ಉಸ್ತುವಾರಿ ನಿಂತಿರ್ತಕ್ಕಂಥ ಮೆಂಬರು ಅಂದರೆ ಪಂಚಾಯತಿ ಸದಸ್ಯರು ಅವರು ತುಂಬ ದಿನದಿಂದನೂ ಈ ದೇವಾಲಯಕ್ಕೆ ಒಂದು ಮಾರ್ಗದರ್ಶನ ಅಂತ ಹೇಳ್ಬೋದು. ಆಮೇಲೆ ರುದ್ರೇಶು ಈ ದೇವಾಲಯಕ್ಕೆ ಮಾರ್ಗದರ್ಶನ. ಆಮೇಲೆ ಗೋಪಾಲ್ ಬನ್ನಿ, ಶಿವಾನಂದಪ್ಪ.
ಸರ್, ಈಗ ಭಕ್ತಾದಿಗಳು ಏನಾದರೂ ಕಷ್ಟ ಅಂತ ಬಂದಾಗ ಮತ್ತು ದೇವರಲ್ಲಿ ಯಾವ ರೀತಿ ಪ್ರಸಾದನ ಮತ್ತು ಏನಾದರೂ?
ಉತ್ಸವ ಮೂರ್ತಿಲಿ ಸವಾರಿ ಕೇಳೋ ಪದ್ಧತಿ ಇತ್ತು ಇಲ್ಲಿವರೆಗೂ. ಈಗ ಪ್ರತಿಷ್ಠಾಪನೆ ಆದ ಮೂಲಾದೇವರ ಪ್ರತಿಷ್ಠಾಪನೆ ಆಗಿರೋದ್ರಿಂದ ನಾವು ಅದನ್ನು ಹೂದ ರೂಪದಲ್ಲಿ ಮಾಡೋಣ ಅಂತ ಹೇಳಿ ಹೂವು ಪ್ರಸಾದನ್ನು ಕೇಳಿದ್ದೀವಿ. ಇಲ್ಲಿಗೆ ಬಂದಿರ್ತಕ್ಕಂಥ ಭಕ್ತಾದಿಗಳು ಏನಿದೆ ಸವಾರಿ ಕೇಳಿ ಅವ್ರಿಗೆ ಅವ್ರ ಕಷ್ಟಗಳನ್ನು ನಿಭಾಯಿಸ್ಕೊಳ್ತಾ ಇದ್ದಾರೆ.
ವಿಶೇಷ ಪೂಜೆ ಯಾವ ವಾರದಲ್ಲಿ ಮಾಡ್ತೀರಾ?
ಶನಿವಾರ ವಿಶೇಷ ಪೂಜೆ, ಪೌರ್ಣಮಿ ದಿವಸ ವಿಶೇಷ ಪೂಜೆ, ಅಮಾವಾಸ್ಯೆ ದಿವಸ ವಿಶೇಷ ಪೂಜೆ, ಈ ರೀತಿಯಲ್ಲಿ. ಆಮೇಲೆ ಏಕಾದಶಿ, ವೈಕುಂಠ ಏಕಾದಶಿಯಲ್ಲಿ ವಿಶೇಷ ಪೂಜೆ, ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಯನ್ನು ನಡೆಸ್ಕೊಂಬತ್ತಾ ಇದ್ದೀವಿ ಸ್ವಾಮಿ.
ಸರ್, ಈ ದೇವಾಲಯ ಸಂಪರ್ಕ ಏನಾದ್ರು ಮಾಡ್ಬೇಕಾದ್ರೆ ಭಕ್ತಾದಿಗಳು ಯಾವ ರೀತಿ ಯಾವ ಮಾರ್ಗವಾಗಿ ಬರಬೇಕು?
ದಾಸಂಪುರ, ತುಮಕೂರು ರೋಡಿಂದ ಬಂದರೆ ದಾಸನಪುರ RTO ಆಫೀಸಿಂದ ಮುಂದೆ ಬಂದರೆ 1 ಕಿಲೋಮೀಟ್ರು, ಹೈವೇಯಿಂದ 3.5 ಕಿಲೋಮೀಟ್ರ್ ಆಗುತ್ತೆ. ಮಾಗಡಿ ರೋಡಿಂದ ಬಂದರೆ ಕಡಬೇರೆ ಕ್ರಾಸು, ಕಿತ್ನಳ್ಳಿ ಮಾರ್ಗವಾಗಿ, ರಾವುತ್ನಳ್ಳಿ ಮಾರ್ಗವಾಗಿ ಶಿವನಪುರ ಗ್ರಾಮಕ್ಕೆ ಸೇರ್ತಕ್ಕಂಥ 6ನೇ ಅಡ್ಡ ರಸ್ತೆಯಲ್ಲಿ ಈ ದೇವಾಲಯ ನಿರ್ಮಾಣವಾಗಿದೆ.
ತಮ್ಮ ಹೆಸರು?
ಶ್ರೀನಿವಾಸ್ ಅರ್ಚಕರು.